ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಆನ್ಲೈನ್ ಟೆಸ್ಟ್ನ PDF ಯಾವ ರೀತಿ ಇರುತ್ತೆ ಅಂತ ಭಾಳ ಜನ ಮೆಸೇಜ್ ಮಾಡ್ತಾಯಿದ್ರಿ, ಅದಕ್ಕಾಗಿ ಇದನ್ನು ತೋರಿಸ್ತಾ ಇದ್ದೀವಿ. ಈಗಾಗಲೇ ವಿದ್ಯಾಶಾರದೆ ವತಿಯಿಂದ ಫುಲ್ ಲೆಂತ್ ಟೆಸ್ಟು 3 ತೊಗೊಂಡಿದ್ದೀವಿ, ಈಗ 4ನೇ ಟೆಸ್ಟನ್ನು ತೊಗೋತಾ ಇದ್ದೀವಿ. ಮತ್ತು ಸೆಪ್ಟೆಂಬರ್ 8ರಂದು 200 ಅಂಕಗಳ ಒಂದು ಆನ್ಲೈನ್ ಟೆಸ್ಟನ್ನು ತೊಗೋತಾ ಇದ್ದೀವಿ. ಇದಕ್ಕೆ ಬಂದುಬಿಟ್ಟು ಫೀಸು 399 ರುಪೀಸು. ಇದಕ್ಕೂ ಸಹಿತ ನೀವು ಎನ್ರೋಲ್ ಆಗ್ಬೋದು. ಈ ಒಂದು ಎಲ್ಲ ಪ್ರಶ್ನೆಗಳು ನಿಮಗೆ ಎಕ್ಸಾಮ್ಗೆ ಯೂಸ್ ಆಗುತ್ತೆ. ಮತ್ತು ತಾಲೂಕು ಅಧಿಕಾರಿಗಳಿಗೆ ಹುದ್ದೆಗೆ ಸಂಬಂಧಿಸಿದಂತೆ 15 ಒಂದು ಅಧ್ಯಾಯಗಳಿಗೆ ನೋಟ್ಸ್ ಸಹ ಲಭ್ಯ ಇರುವಂಥದ್ದು, ಅಧ್ಯಾಯವಾರು ಆನ್ಲೈನ್ ಟೆಸ್ಟು ಮತ್ತು 56ಕ್ಕಿಂತ ಹೆಚ್ಚು ರೆಕಾರ್ಡಿಂಗ್ ಕ್ಲಾಸ್ಗಳು ಸಹಿತ ಲಭ್ಯ ಇರುವಂಥದ್ದು. ಹೆಚ್ಚಿನ ಒಂದು ಮಾಹಿತಿಗೆ 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಸೆಪ್ಟೆಂಬರ್ 8ರಂದು ನಡೆಯುವಂಥ ಟೆಸ್ಟ್ಗೂ ಸಹಿತ ನೀವು ಅಮೌಂಟ್ ಪೇ ಮಾಡಿ ಇದಕ್ಕೂ ಸಹಿತ ಜಾಯಿನ್ ಆಗ್ಬೋದು. ನೋಡಿರಿ, ಎಕ್ಸಾಮಲ್ಲಿ ಕ್ವಶನ್ಸ್ಗಳನ್ನ ಯಾವ ರೀತಿ ಕೇಳ್ಬೋದು. LG Havanur ಆಯೋಗ ತನ್ನ ವರದಿಯಲ್ಲಿ ಶೇಕಡ ಎಷ್ಟು ಜನರು ಹಿಂದುಳಿದಿದ್ದಾರೆ ಎಂದು ತಿಳಿಸಿದೆ? ಇದಕ್ಕೆ ಸರಿಯಾದಂಥ ಉತ್ತರ 68%. ಅದಕ್ಕೆ ರಿಲೇಟೆಡ್ ಆಗಿ ಕಂಪ್ಲೀಟ್ ಒಂದು ಸೊಲ್ಯೂಷನ್ ಇರುವಂಥ ಒಂದು PDF ನೋಡಿ, ಅದು ಯಾವ ರೀತಿ ಒಂದು ವರದಿಯನ್ನು ಕೊಟ್ಟಿತ್ತು. ಹಿಂದುಳಿದ ಸಮುದಾಯ 20%, ಹಿಂದುಳಿದ ಜಾತಿಗಳು 10%, ಹಿಂದುಳಿದ ಬುಡಕಟ್ಟು 5%, ವಿಶೇಷ ವರ್ಗ 5%. ಟೋಟಲಿ 68% ಹಿಂದುಳಿದ ಜನಾಂಗಗಳು ದಾವತ್ತಿಕೊಂಡು ಅದು ವರದಿಯನ್ನು ಕೊಟ್ಟಿತ್ತು. ಇನ್ನು ನೆಕ್ಸ್ಟ್ ನೋಡಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಡಿಯಲ್ಲಿ ಕಾರ್ಯನಿರ್ವಹಿಸಿರುವಂಥ ಸಂಸ್ಥೆಗಳ ಕುರಿತು ಕೆಳಗಿನ ಯಾವುದು ತಪ್ಪಾಗಿದೆ? ನೋಡಿ, ಯಾವೆಲ್ಲ ಸಂಸ್ಥೆಗಳು ಕಾರ್ಯನಿರ್ವಹಿಸ್ತವೆ. ಖಾಸಗಿ ಅನುದಾನಿತ ಅನಾಥಾಲಯಗಳು ಇದ್ದಾವೆ, ಅದು 54 ಆಗಬೇಕು, 52 ಕೊಟ್ಟಿದ್ದಾರೆ. ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳು 227, ಆಶ್ರಮ ಶಾಲೆಗಳು 17, ಖಾಸಗಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳು 24. ನೋಡಿ, ಇವೆಲ್ಲ ಕರೆಕ್ಟ್ ಇದ್ದಾವೆ. ಒಟ್ಟು 17 ಆಶ್ರಮ ಶಾಲೆಗಳು ಕಾರ್ಯವನ್ನು ನಿರ್ವಹಿಸ್ತಿರುವಂಥದ್ದು. ನೋಡಿ, ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳು 1277 ಟೋಟಲಿ, ಮೆಟ್ರಿಕ್ ನಂತರ 1169, ಆಶ್ರಮ ಶಾಲೆ 17, ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯ ಖಾಸಗಿ 227, ಖಾಸಗಿ ಮೆಟ್ರಿಕ್ ನಂತರ ವಿದ್ಯಾರ್ಥಿಗಳು 24, ಅನುದಾನಿತ ಅನಾಥಾಲಯಗಳು 54. ಇವು ಯಾವ ರೀತಿ ಅದಾವೆ ಇವೆಲ್ಲ. ಇನ್ನು ಅಲೆಮಾರಿ ಅರೆ ಅಲೆಮಾರಿ ಜನಾಂಗವನ್ನು ವೃದ್ಧಿಗೊಳಿಸಲು ಪ್ರಸ್ತುತ ಎಷ್ಟು ಜನಾಂಗಗಳನ್ನು ಗುರುತಿಸಲಾಗಿದೆ? ಒಟ್ಟು 46. ಅವು ಯಾವೆಲ್ಲ ಅದಾವು, ಯಾವೆಲ್ಲ ಒಂದು ಅಲೆಮಾರಿಯಲ್ಲಿ ಜನಾಂಗಗಳು ಬರ್ತಾವೆ? 46.
ಇನ್ನು ಕಾನೂನು ಪದವೀಧರರಿಗೆ ಪ್ರೋತ್ಸಾಹಧನ ಯೋಜನೆಯಲ್ಲಿ 4,000 ಮಾಸಿಕ ಹಣವನ್ನು ಎಷ್ಟು ವರ್ಷಗಳ ಅವಧಿಗೆ ನೀಡ್ತಾರೆ? ಅದು 4 ವರ್ಷ. ಅದಕ್ಕೆ ರಿಲೇಟೆಡ್ ಆಗಿ ಕಂಪ್ಲೀಟ್ ಆಗಿರುವಂಥ ಒಂದು ಸೊಲ್ಯೂಷನ್ನು. ಇನ್ನು ಹೊಲಿಗೆ ತರಬೇತಿ ಕೇಂದ್ರಗಳ ಕುರಿತು ಹೇಳಿಕೆಗಳನ್ನ ಪರಿಶೀಲಿಸಿ. ಪ್ರತಿ ತರಬೇತಿ ಕೇಂದ್ರಕ್ಕೆ 20 ಅಭ್ಯರ್ಥಿಗಳು, 7ನೇ ತರಗತಿ ಉತ್ತೀರ್ಣ ಆಗಿರಬೇಕು. 48 ಹೊಲಿಗೆ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿವೆ. ಎಲ್ಲ ಕರೆಕ್ಟಾಗಿರುವಂಥ ಕಂಪ್ಲೀಟಾಗಿ ಒಂದು ಅರ್ಹತೆಗಳೇನಿರಬೇಕು, ಅದರ ಅನುಷ್ಠಾನ ಸಮಿತಿ ಹೆಂಗಿರ್ತೈತಿ, ಎಷ್ಟು ದುಡ್ಡು ಕೊಡ್ತಾರೋ. ಇನ್ನು BSc ನರ್ಸಿಂಗ್ದು ನೋಡಿ, ಈ ರೀತಿ ಅಲ್ಲೇ ಸಮವಸ್ತ್ರ ಶುಲ್ಕ ಎಷ್ಟು ಕೊಡ್ತಾರೋ, ಪಠ್ಯ ಪುಸ್ತಕಗಳ ವೆಚ್ಚ, ಬೋಧನಾ ಶುಲ್ಕ, ಶಿಷ್ಯ ವೇತನ, ಸೈಕ್ಯಾಟ್ರಿಕಲ್ ಕ್ಲಿನಿಕಲ್ ವೆಚ್ಚ ಎಷ್ಟು ಕೊಡ್ತಾರೋ. ನೆಕ್ಸ್ಟು ದೇವರಾಜ ಅರಸ್ ಅಭಿವೃದ್ಧಿ ನಿಗಮದ ನಿರ್ದೇಶಕ ಮಂಡಳಿಯಲ್ಲಿ ಎಷ್ಟು ಜನ ಇರ್ತಾರೆ? ಅಷ್ಟು 12 ಜನ ಇರ್ತಾರೆ. ಅದಕ್ಕೆ ಪ್ರಸ್ತುತ ಅಧ್ಯಕ್ಷರಾಗಿ ಕೀರ್ತಿ ಗಣೇಶ್ ಅವರು ಕಾರ್ಯನಿರ್ವಹಿಸ್ತಿರುವಂಥದ್ದು. ಇನ್ನು ಲಿಂಗಾಯತ ಅಭಿವೃದ್ಧಿ ನಿಗಮ ಕುರಿತು ಯಾವುದು ತಪ್ಪಾಗಿದೆ? 3 ಕರೆಕ್ಟ್ ಇರುವಂಥದ್ದು. ಪ್ರಸ್ತುತ ವಿಜಯಾನಂದ್ ಕಾಶಪ್ಪನವರು ಅಧ್ಯಕ್ಷರಾಗಿರುವಂಥದ್ದು. ಆಮೇಲೆ ವ್ಯವಸ್ಥಾಪಕ ನಿರ್ದೇಶಕರು ಕೇಳ್ತಾರೆ ಅಮರೇಗೌಡ ಎಚ್ ಮಾಲಿ ಪಾಟೀಲ್. ಇನ್ನು ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ ನಿರುದ್ಯೋಗಿ ಯುವ ಜನರಿಗೆ 4 ಚಕ್ರ ವಾಹನ ಖರೀದಿ ನೀಡುವಂಥ ಒಂದು ಸಹಾಯಧನ ಒಟ್ಟು 6 ಲಕ್ಷ ಕೊಡ್ತಾರೆ. ಅದರಲ್ಲಿ 3 ಲಕ್ಷ ಏನಿರುತ್ತೆ ಅಂದರೆ ಸಹಾಯಧನ ಇರುತ್ತೆ, 3 ಲಕ್ಷ ಏನಿರುತ್ತೆ ಅಂದರೆ ಬಡ್ಡಿಯಲ್ಲಿ ಕೊಡ್ತಾರೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ. ಮರುಪಾವತಿಯನ್ನು ನಾವು ಬ್ಯಾಂಕ್ ನಿಗದಿಪಡಿಸಿರುವಂಥ ದರದಲ್ಲಿ ಮರುಪಾವತಿಯನ್ನು ಮಾಡಬೇಕು. ಇನ್ನು ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ ಸ್ಥಾಪನೆ ಆದಂಥ ವರ್ಷ ಅದು 2019. ಅದರ ಉಪಜಾತಿಗಳು ಯಾವ ಬರ್ತವೆ? ಅಗಸ, ಚಕ್ಕಲ, ದೋಬಿ, ಬಂಡಿವಾಳ, ವಣ್ಣನ್, ವೆಲುತೇಡನ್, ಸಾಕಲ್ವಾಡು ಇವೆಲ್ಲ. ಇನ್ನು ಅರಿವು ಶೈಕ್ಷಣಿಕ ಸಾಲ ಯೋಜನೆಯಡಿಯಲ್ಲಿ ಕೆಳಗಿನ ಹೇಳಿಕೆಗಳನ್ನು ಗುರುತಿಸಿ. ನೋಡಿ, 28 ದಂತ ವೈದ್ಯಕೀಯ ಮತ್ತು ವೈದ್ಯಕೀಯ ಕೋರ್ಸ್ಗಳು ಬರ್ತಾವು. ಗರಿಷ್ಠ 5 ಲಕ್ಷವರೆಗೆ ಸಾಲ ಕೊಡ್ತಾರೆ. ಆಮೇಲೆ ಶೇಕಡ 2ರ ಬಡ್ಡಿ ಯಾವುದೇ 2ರ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡುವಂಥದ್ದು. ನೋಡಿ, ಅವು 28 ಕೋರ್ಸ್ಗಳು ಯಾವ ಬರ್ತವೆ? ಎಲ್ಲ 28 ಕೋರ್ಸ್. ಇನ್ನು ವಿಶ್ವಕರ್ಮ ಸಮುದಾಯದ ಸಾಂಪ್ರದಾಯಿಕ ವೃತ್ತಿ ಕಸುಬುದಾರರು ಮತ್ತು ಕಸುಬುದಾರರಿಗೆ ಆಧುನಿಕ ಉಪಕರಣ ಖರೀದಿಸಲು 1 ಲಕ್ಷ ರೂಪಾಯಿ ಸಾಲ ನೀಡುವಂಥ 1 ಲಕ್ಷ ರೂಪಾಯಿ ಸಾಲಕ್ಕೆ ಎಷ್ಟು ಸಹಾಯಧನ ಇರುತ್ತೆ? ಇದಕ್ಕೆ ಸರಿಯಾದಂಥ ಉತ್ತರ 20,000. ನೋಡಿ, ಯಾವೆಲ್ಲ ಒಂದು ವಿಶ್ವಕರ್ಮಗಳ ಒಂದು ಉಪಜಾತಿಗಳು ಬರ್ತಾವು, ಇವೆಲ್ಲ ಇಂಪಾರ್ಟೆಂಟ್.
ಸ್ವಾವಲಂಬಿ ಸಾರಥಿ ಯೋಜನೆ ಕುರಿತು ಹೇಳಿಕೆಗಳು. ನಮ್ಮ ಭೋಜನಾಲಯ, ಲಿಂಗಾಯತ ಅಭಿವೃದ್ಧಿ ಭೋಜನಾಲಯ ಕೇಂದ್ರಕ್ಕೆ ಸಂಬಂಧಿಸಿದಂತೆ ಯಾವುದು ತಪ್ಪಾಗಿದೆ? ಇನ್ನು ಅರಿವು ಶೈಕ್ಷಣಿಕ ಸಾಲ ಯೋಜನೆಗೆ ಆಯ್ಕೆ ಸಮಿತಿ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್, ಎಲ್ಲ ನಿಗಮಗಳಿಗೆ. ಇನ್ನು ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಮುನ್ನಡೆ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸುವಂಥ ಪೋರ್ಟಲ್ ಕೌಶಲ್ಕರ್. ನೋಡಿ, ಈ ರೀತಿ ಕಂಪ್ಲೀಟಾಗಿ ಎಲ್ಲ ಒಂದು ಪ್ರಶ್ನೆ, 100 ಪ್ರಶ್ನೆಗಳಿಗೂ ಕಂಪ್ಲೀಟಾಗಿ ಒಂದು ವಿವರಣೆ ಇರುವಂಥದ್ದು. ಪ್ರಸ್ತುತ ಗ್ರಾಮೀಣ ಮೀಸಲಾತಿ ಎಷ್ಟು ಪರ್ಸೆಂಟ್ ಐತಿ? 25%. ನನ್ನ ನಮೂನೆಗಳು ಬರ್ತಾವೆ ನೋಡ್ರಿ. ಸಿಂಧುತ್ವ ಪ್ರಮಾಣ ಪತ್ರ ಪಡೆಯಲು ಯಾವ ನಮೂನೆಯಲ್ಲಿ ಅರ್ಜಿನ ಸಲ್ಲಿಸಬೇಕು? ನಮೂನೆ 1. ಹಿಂದುಳಿದ ವರ್ಗಗಳ ಜಾತಿ ಪಟ್ಟಿ ಪ್ರಕಟವಾದ ವರ್ಷ 30-3-2002. ನಿರ್ವಸಿತ ಅಭ್ಯರ್ಥಿಗಳಿಗೆ ಮೀಸಲಾತಿ ಪ್ರಮಾಣ ಪತ್ರ ಎಷ್ಟು ಪರ್ಸೆಂಟ್ ಐತಿ ಅಂದರೆ 5%. ಮಾಜಿ ಸೈನಿಕರು 10%, ಮಹಿಳಾ 33, ತೃತೀಯ ಲಿಂಗಿ 1%. ಈ ರೀತಿ ಕಂಪ್ಲೀಟಾಗಿ ಎಲ್ಲ ಒಂದು ಪ್ರಶ್ನೆಗಳಿಗೂ ಎಕ್ಸ್ಪ್ಲನೇಷನ್ ಇರುವಂಥದ್ದು. ಆಮೇಲೆ ST ಮೀಸಲಿಗೆ ನಾಗಮೋಹನ್ ದಾಸ್ ಕಮಿಟಿಯವರು ಶೇಕಡ 3ರಿಂದ 7%ಗೆ ಹೆಚ್ಚಳ ಮಾಡಿರುವಂಥದ್ದು. ನೋಡಿ, ಎಲ್ಲ ಪ್ರಶ್ನೆಗಳಿಗೂ ವಿವರಣೆ ಇರುವಂಥದ್ದು. ಈ ಒಂದು PDF ನಿಮಗೆ ಬೇಕಿದ್ದರೆ ಒಂದು 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.